ನಮಸ್ಕಾರ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಕಸ್ತೂರಿ, ಕನ್ನಡಿಗನೇ ಸಾರ್ವಭೌಮ. ನಾನು ನಿಮ್ಮ ಕನ್ನಡಿಗ, ರೈತನ ಮಗ ಅಶೋಕ್ ಕುಮಾರ್ ಜಿಯಾಸ್. ನಾನಿವಾಗ ಲೈವ್ ಮಾರ್ಕೆಟ್ನಲ್ಲಿದ್ದೀನಿ. ಲೈವ್ ಮಾರ್ಕೆಟ್ನಲ್ಲಿ ಬ್ಯಾಂಕ್ ನಿಫ್ಟಿ ಸ್ಕ್ರಿಪ್ಟನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಬ್ಯಾಂಕ್ ನಿಫ್ಟಿ ಸ್ಕ್ರಿಪ್ಟು ಲೈವ್ ಅನಾಲಿಸಿಸ್ನ ಮಾಡಬೇಕಾದ್ರೆ ಈ ಒಂದು ವಿಡಿಯೋ ಒಂದು ಎಜುಕೇಷನಲ್ ಪರ್ಪಸ್ ವಿಡಿಯೋ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಇಲ್ಲಿ ಬೈ ಮಾಡಿ, ಇಲ್ಲಿ ಸೆಲ್ ಮಾಡಿ ಅನ್ನೋ ಹೇಳುವಂಥ ಒಂದು ಉದ್ದೇಶ ಅಲ್ಲ. ಸ್ಟಾಕ್ ಮಾರ್ಕೆಟ್ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಡುವುದು ನಮ್ಮ ಉದ್ದೇಶವಾಗಿರುತ್ತೆ. ಯಾರಿಗಾದ್ರು ಇಂಟ್ರೆಸ್ಟ್ ಇತ್ತಂದರೆ ಕೋರ್ಸ್ಗೆ ಜಾಯಿನ್ ಆಗಿ ಅಲ್ಲಿ ಪ್ರತಿಯೊಂದು information ಕೂಡ ಇರುತ್ತೆ. ಇವಾಗ 9:17 ಆಗ್ತದೆ. ಆಲ್ರೆಡಿ ನಮ್ಮ ಫ್ರೀ ಟೆಲಿಗ್ರಾಮಲ್ಲಿ ಕೊಟ್ಟಿದ್ದೀವಿ. ಸಪ್ಲೈ ಝೋನು ಮಾರ್ಕೆಟಲ್ಲಿ ಬಂದಿದೆ ನೋಡಿ. ಇಲ್ಲಿ ಸಪ್ಲೈ ಝೋನು ಮಾರ್ಕೆಟಲ್ಲಿ ಬಂದಿದೆ ಅಂದರೆ ಸಪ್ಲೈ ಇರೋದ್ರಿಂದ ಏನು ಆಲ್ರೆಡಿ ಈ ಪಾಯಿಂಟಲ್ಲಿ ಅಂದರೆ 55,713ನಲ್ಲಿ ಸೆಲ್ಲರ್ಸು ಇಂಟ್ರೆಸ್ಟನ್ನು ತೋರಿಸಿದ್ದಾರೆ. ಓಕೆನಾ? ಸ್ಟಾಪ್ ಲಾಸ್ ಪಾಯಿಂಟ್ ಬಂದು ಇಲ್ಲಿಗೆ 55,713ನಲ್ಲಿ ಇಂಟ್ರೆಸ್ಟನ್ನು ತೋರಿಸಿದ್ದಾರೆ. 55,780 ಹತ್ತತ್ರ ಈ ಒಂದು ರಿಸ್ಕ್ ಪಾರ್ಟ್ ಆಗುತ್ತೆ, ರಿವಾರ್ಡ್ ಪಾಯಿಂಟು ಖಂಡಿತ ಈ ಲೆವೆಲ್ವರೆಗೂ ಬರುತ್ತೆ. ಈ ಲೆವೆಲ್, ಓಕೆನಾ? ಈ ಲೆವೆಲ್ ಅಂದರೆ 772 ನಮಗೆ SL point ಇರುತ್ತೆ. ಓಕೆನಾ? 772 SL point ಇಷ್ಟೇ. ನಾವು ಟಾರ್ಗೆಟ್ನ ಇಲ್ಲಿವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಈ ವೈಟ್ ಲೈನ್ ಏನಿದೆ ಇಲ್ಲಿವರೆಗೂ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ ಮಾರ್ಕೆಟಲ್ಲಿ. ಆಲ್ರೆಡಿ ನೋಡಿ ರಿಸ್ಕ್ ಪಾರ್ಟ್ ಇಷ್ಟ ಇರುತ್ತೆ. ಈ ಪಾಯಿಂಟಲ್ಲಿ ಸೆಲ್ಲರ್ಸ್ 730 ಲೆವೆಲಲ್ಲಿ ಸೆಲ್ಲರ್ಸು ಇಂಟ್ರೆಸ್ಟನ್ನು ತೋರಿದ್ದಾರೆ. ಬೇಕಾದರೆ ಫ್ರೀ ಟೆಲಿಗ್ರಾಮಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ ನಾವೇನು ಕೊಟ್ಟಿದ್ದೀವಿ ಅನ್ನೋದು ಫ್ರೀ ಟೆಲಿಗ್ರಾಮಲ್ಲಿದೆ. ಸಪ್ಲೈ ಝೋನ್ ಇದೆ ಮಾರ್ಕೆಟಲ್ಲಿ ಅಂತ ಹೇಳ್ಬಿಟ್ಟು ಮಾರ್ಕ್ ಮಾಡಿ ಕೊಟ್ಟಿದ್ದೀವಿ. ಅದನ್ನು ಹೋಗ್ಬಿಟ್ಟು ಬೇಕಾದರೆ ಚೆಕ್ ಮಾಡಿ, ಖಂಡಿತ ಪ್ರೈಸ್ ಬರುತ್ತೆ. ಆಮೇಲೆ ಎರಡನೇದು, ನಿನ್ನೆ ಮಾರ್ಕೆಟಲ್ಲಿ ಅಂದರೆ ಪ್ರೀ ಅನಾಲಿಸಿಸ್ ಮಾಡಬೇಕಾದ್ರೆ ಹೇಳ್ತಾ ಇದ್ದೆ, ಪ್ರೈಸು ಮೇಲೆ ಹೋಗುವಂಥ ಚಾನ್ಸಸ್ಸು ತುಂಬಾ ಕಮ್ಮಿ ಇದೆ, ಯಾರೂ ಕೂಡ ಬೈ ಸೈಡು ನೋಡಬೇಡಿ. ಕರೆಕ್ಟಾ ಇಲ್ವಾ? ಎಷ್ಟು ಜನ ಅಟೆಂಡ್ ಆಗಿದ್ರಿ? ಅದೊಂದು ವರ್ಡ್ ಇದೆಯಲ್ಲ, ಒಂದು ವರ್ಡ್ ಯಾವುದೇ ಕಾರಣಕ್ಕೂ ಬೈ ಕಡೆ ನೋಡೋದಕ್ಕೆ ಹೋಗಬೇಡಿ ಅಂತ ಹೇಳಿರುವಂಥದ್ದು ಒಂದು ವರ್ಡ್ ಇದೆಯಲ್ಲ, ಅದು ಏನಂತೀವಿ ಅಂದರೆ ವಿಸ್ಡಮ್ ವರ್ಡ್, ಓಕೆನಾ? ನಾಲೆಡ್ಜ್ ವರ್ಡ್ ಅಲ್ಲ ಅದು, ವಿಸ್ಡಮ್ ವರ್ಡ್. ನಾಲೆಡ್ಜ್ಗೂ ವಿಸ್ಡಮ್ಗೂ ತುಂಬಾ ವ್ಯತ್ಯಾಸ ಇರುತ್ತೆ. ವಿಸ್ಡಮ್ ವರ್ಡ್, ಓಕೆನಾ? ಅದರಿಂದ ಪ್ರತಿಯೊಬ್ಬರೂ ಬಿ ಕೇರ್ಫುಲ್ಲು. ಮಾರ್ಕೆಟ್ ಮೇಲಕ್ಕೆ ಹೋಗ್ಬಿಡುತ್ತೆ ಅಲ್ಲ, ನೀವು ಇಲ್ಲೇ ಕಂಡುಹಿಡಿಯೋದಕ್ಕಾಗಿಲ್ಲ ಅಂದರೆ ಮಾರ್ಕೆಟ್ ಮೇಲಕ್ಕೆ ಹೋಗೋದನ್ನ ಮೇಲೋದಾಗ ಹೆಂಗೆ ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗುತ್ತೆ? ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ಓಕೆನಾ?
ಕ್ಯಾಂಡಲ್ ಅಂತೂ ಕ್ಲೋಸ್ ಆಯಿತು. ಸೆಲ್ಲರ್ಸು ಮತ್ತು ಬೈಯರ್ಸ್ ಇಬ್ಬರೂ ಫೈಟ್ ಮಾಡ್ತಾ ಇದ್ದಾರೆ. ಫೈಟಿಂಗಲ್ಲಿ ನಮಗೆ SUPPLY ZONE ಅಂತೂ ಬಂದಿದೆ. ಆಲ್ಮೋಸ್ಟ್ ಇಲ್ಲಿವರೆಗೂ SUPPLY ZONE ಇದೆ ಬಂಧುಗಳೇ, ಇಲ್ಲಿವರೆಗೂ SUPPLY ZONE ಇದೆ. ಮಾರ್ಕೆಟಲ್ಲಿ ಮಾರ್ಕ್ ಮಾಡ್ತೀನಿ ನೋಡಿ, ಈ ಪಾಯಿಂಟ್ವರೆಗೂ SUPPLY ZONE ಇದೆ. ಈ ಪಾಯಿಂಟ್ವರೆಗೂ ಸೆಲ್ಲರ್ SUPPLY ZONE ಇದೆ. ಈ ಪ್ರೈಸ್ ಇಲ್ಲಿ ಹೋದ್ರೂ ಕೂಡ ರಿಜೆಕ್ಷನ್ ಆಗಿ ಬರುತ್ತೆ. ಏನು ಹೇಳಿ, ರಿಜೆಕ್ಷನ್ ಆಗಿ ಬರುತ್ತೆ. ಇಷ್ಟೇ ಬಂಧುಗಳೇ, ಕಾಂಪ್ಲಿಕೇಟೆಡ್ ಇಲ್ಲ, ವೆರಿ ಸಿಂಪಲ್ ಆಗಿದೆ, ನೋ ಕಾಂಪ್ಲಿಕೇಟೆಡ್. ನೋಡಿ, ಟಾಪಲ್ಲೂ ಕೂಡ ಪ್ರೈಸ್ ರಿಜೆಕ್ಷನ್ ಆಗುತ್ತೆ, ಒಂದು ಪುಲ್ ಬ್ಯಾಕ್ ಹೋಗಿ ವಾಪಸ್ ಬರುತ್ತೆ, ಕರೆಕ್ಟಾ? ನೋಡಿ, ಅರ್ಥ ಮಾಡ್ಕೊಳ್ಳಿ. ಪ್ರೈಸ್ 45 ಡಿಗ್ರಿನಲ್ಲಿದೆ. 45 ಡಿಗ್ರಿನಲ್ಲಿ ಯಾರನ್ನು ಬೈಯರ್ಸ್ ಇದ್ದಿದ್ರೆ ಖಂಡಿತ ಗ್ಯಾಪ್ ಅಪ್ ಓಪನ್ ಮಾಡಬೇಕಾಗಿತ್ತು, ಆಗಿಲ್ಲ ಅಂದರೆ ಖಂಡಿತ ಪ್ರೈಸು ಕೆಳಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು, ಓಕೆನಾ. ಎರಡನೇದು ಇಲ್ಲಿ SUPPLY ZONE ಬಂದಿದೆ. SUPPLY ZONE ಬಂದಿರೋದ್ರಿಂದ ಪ್ರೈಸ್ ಒಳಗಡೆ ಹೋಗ್ತದೆ, ಕೆಳಗಡೆ ಬರುತ್ತೆ, ಇಷ್ಟೇ, ಓಕೆನಾ. No complicated, very simple trading technique. ಇದಕ್ಕಿಂತ ಯಾರಾದರೂ ಲೈವಲ್ಲಿ ಕೊಡ್ತಾರಾ? ಫ್ರೀ ಟೆಲಿಗ್ರಾಮಲ್ಲಿ ನಿಮಗೆ ಡೌಟ್ ಇತ್ತಂದರೆ ಇಮ್ಮಿಡಿಯೇಟ್ ಹೋಗಿ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ, ಓಕೆನಾ. ಇಮ್ಮಿಡಿಯೇಟ್ ಹೋಗಿ ಚೆಕ್ ಮಾಡಿ, ಇಮ್ಮಿಡಿಯೇಟ್ ಹೋಗಿ ಚೆಕ್ ಮಾಡಿ. ಬರ್ತಾ ಇದೆ ಪ್ರೈಸು. ರಿಸ್ಕ್ ಪಾರ್ಟ್ ಇಷ್ಟೇ ಬಂಧುಗಳೇ, ರಿಸ್ಕ್ ಪಾರ್ಟ್ ಇಷ್ಟೇ. ರಿಸ್ಕ್ ಪಾರ್ಟ್ ಬಂದು ನಿಮಗೆ ಆಲ್ಮೋಸ್ಟು 50 ಪಾಯಿಂಟ್ ಇದೆ ರಿಸ್ಕ್, 50 ಪಾಯಿಂಟ್ ರಿಸ್ಕ್ ಇದೆ. 730ಯಿಂದ ಆಲ್ರೆಡಿ ನೋಡಿ, ಇಲ್ಲಿ ಆಲ್ರೆಡಿ ನೋಡಿ 620 ಹತ್ರ ಬಂತು. ಅಂದರೆ 110 ಪಾಯಿಂಟ್, 110 ಪಾಯಿಂಟ್, ಓಕೆನಾ. ಇವಾಗ 110 ಪಾಯಿಂಟ್ ಇಂದ ಮನಿ ಇದೆ, 110 ಪಾಯಿಂಟು, ಓಕೆ. 120 ಪಾಯಿಂಟ್, 120 ಪಾಯಿಂಟು 610 ಹತ್ರ ಬಂದಿದೆ, ಓಕೆನಾ. 120 ಪಾಯಿಂಟ್, ಓಕೆನಾ. 600ಗೆ ಬಂತಂದರೆ 130 ಪಾಯಿಂಟ್ ಆಗುತ್ತೆ. Simple trading technique. Already 1:3 target done and dusted ಆಗಿದೆ. 1 target done and dusted ಆಗಿದೆ. ಬರುತ್ತೆ, ತಾಳ್ಮೆಯಿಂದ ಕಾಯೋಣ. SUPPLY ZONE ಇರೋದ್ರಿಂದ ಖಂಡಿತ ಪ್ರೈಸು ಕೆಳಗಡೆನೆ ಬರುವಂಥ ಚಾನ್ಸಸ್ ಯಥೇಚ್ಛವಾಗಿ ಮಾರ್ಕೆಟಲ್ಲಿ ಕಂಡು ಬರ್ತದೆ. ಖಂಡಿತ ಈ ಪಾಯಿಂಟ್ಗಂತೂ ಬಂದೇ ಬರುತ್ತೆ, ಮೆಸ್ ಇಲ್ದಂಗೆ ಬರುತ್ತೆ, ಮಿಸ್ ಆಗೋ ಚಾನ್ಸೇ ಇಲ್ಲ. ನಾವು ಹೇಳೋದ್ಮೇಲೆ ಮುಗಿದೋಯ್ತು ಮಾರ್ಕೆಟಲ್ಲಿ. ನೋಡಿ, ಇಲ್ಲಿ ಕೆಳಗಡೆ ಬಂದಂಗೆಲ್ಲ ಬೈಯರ್ಸ್ ಬರ್ತಾ ಇದ್ದಾರೆ, ಬೈಯರ್ಸ್ ಬರ್ತಾ ಇದ್ದಾರೆ, ಬೈಯರ್ಸ್ ಬರ್ತಾ ಇದ್ದಾರೆ, ಓಕೆನಾ. ಕೆಳಗಡೆ ಬೈಯರ್ಸ್ ಬರ್ತಾರೆ. ಎನಿ ಮೂಮೆಂಟ್ ಆಫ್ ಮಾರ್ಕೆಟು ಮೇಲೆ ಹೋಗುವಂಥ ಚಾನ್ಸಸ್ ಯಥೇಚ್ಛವಾಗಿ ಕಂಡು ಬರುತ್ತೆ. ವೆಯ್ಟ್ ಮಾಡೋಣ, ಬರಲಿ, ಬರುತ್ತೆ. ಇವಾಗ ನಮಗೇನೋ ಬೈಯರ್ಸ್ ಬರ್ತಾ ಇದ್ದಾರೆ ಅಂದ ತಕ್ಷಣವೇ ಇಮ್ಮಿಡಿಯೇಟ್ ಬೈ ಮಾಡಿಬಿಡೋಕ್ಕಾಗತ್ತಾ? ಇಲ್ಲ ಬಂಧುಗಳೇ, ಇಲ್ಲವೇ ಇಲ್ಲ.
ಓಕೆನಾ? ಅದಕ್ಕೊಂದು ಕನ್ಫರ್ಮೇಷನ್ ಬೇಕಾಗುತ್ತೆ. ಕನ್ಫರ್ಮೇಷನ್ ಬಂದರೆ ತಾನೇ, ಇಲ್ಲಾಂದ್ರೆ ಹೆಂಗೆ ಮಾಡ್ತೀರಾ? ಅದರಿಂದ ನಾವೇನು ಮಾಡಬೇಕು? ತಾಳ್ಮೆಯಿಂದ ಕಾಯಬೇಕು. ತಾಳ್ಮೆನೇ ತುಂಬ ಮುಖ್ಯ. ಸ್ಮಾಲ್ ಸೆಲ್ಲರ್ಸ್ಗೆ ಕನ್ವರ್ಟ್ ಆಗಿದೆ. ಇದು ಯಾವುದೇ ಕಾರಣಕ್ಕೂ ನಿಜವಾದ ಸೆಲ್ಲಿಂಗ್ ಅಲ್ಲ. ಒಂದು ಒಳ್ಳೆ ಲೆವೆಲ್ಗೆ ಬಂದು ವಾಪಸ್ ಹೋಗುವಂಥ ಚಾನ್ಸಸ್ ಯಥೇಚ್ಛ ಕಂಡು ಬರ್ತದೆ. ಇದೇನು ಹೇಳಿದೆ ಇಲ್ಲಿ ಪ್ರೈಸ್ ಕೆಳಗಡೆ ಬಂದಂಗೆ ಬಂದಂಗೆ ಬೈಯರ್ಸ್ ಬರ್ತಾ ಇದ್ದಾರೆ ಅಂತ. That is a clarity in the market. ಇದನ್ನು ಯಾರ ಕೈಲೂ ಹೇಳೋದಕ್ಕೆ ಸಾಧ್ಯ ಇಲ್ಲ, ಯಾರ ಕೈಲೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ನೋಡಿ ಇಲ್ಲಿ ಬರ್ತಾ ಇದೆ ನಮ್ಮ ಟಾರ್ಗೆಟ್ ಹತ್ರ. ಇನ್ನೂ ಈ ಪಾಯಿಂಟಿಗೆ ಬಂದೇ ಬರುತ್ತೆ, ಮಿಸ್ ಆಗೋದಿಲ್ಲ ಖಂಡಿತ. ನಾವೇನು ಅಂದ್ಕೊಂಡಿದ್ದೀವಿ ಈ ಪಾಯಿಂಟ್ಗೆ ರೀಚ್ ಆಗೇ ಆಗುತ್ತೆ. ಓಕೆನಾ? ರೀಚ್ ಆಗುತ್ತೆ. ತಾಳ್ಮೆಯಿಂದ ಕಾಯಬೇಕು. ಇದೆಲ್ಲನೂ ನಾವು ಮಾಡಬೇಕಂದ್ರೆ ಮುಖ್ಯವಾಗಿ ತಾಳ್ಮೆ, ಒಂದು ಸ್ಟ್ರಾಟಜಿನ ಇಟ್ಕೊಂಡು ನಾವು ಮಾಡಬೇಕು. ನೋಡಿ ಇಲ್ಲಿ ಸ್ಟೂಡೆಂಟ್ಗಳು, ನೀವು ಯೋಚನೆ ಮಾಡಿ, SUPPLY ZONE ಬಂದಿದೆ, SUPPLY ZONE ತಿಳಿಸ್ಕೊಟ್ಟಿದ್ದೀವಿ ಇಲ್ವಾ ಕೋರ್ಸಲ್ಲಿ? ಸೇಮ್ ಅದೇ ಪ್ರಕಾರ ಇಲ್ಲಿ ನಾವು ಅನಾಲಿಸಿಸ್ ಮಾಡ್ತಾ ಇದೀವಿ ಇಲ್ವಾ? ಮತ್ತು ಇನ್ನೇನಿದೆ ಅಲ್ಲಿ ನೋಡಿ ಇಲ್ಲಿ ಬಂಧುಗಳೇ, ನಾವೇನು ಅಂದ್ಕೊಂಡಿದ್ವಿ ಅದೇ ರೀತಿ ಪ್ರೈಸ್ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಬರಬೇಕು. 55,500 ಹತ್ರ ಬಂದಿದೆ. ಓಕೆನಾ? ಅಲ್ಲಿಗೆ 230 ಪಾಯಿಂಟ್, 230 ಪಾಯಿಂಟ್ ಸಿಂಪಲ್ಲಾಗಿ 230 ಪಾಯಿಂಟ್ ಎಕ್ಸಾಕ್ಟಾಗಿ. ಓಕೆ, ಬಂದೇ ಬಿಡ್ತು ನೋಡಿ, ಇನ್ನೇನು ಬಂದೇ ಬಿಡ್ತು, ಬಂದೇ ಬಿಡ್ತು ಬಂಧುಗಳೇ, ಬಂದೇ ಬಿಡ್ತು, ಬಂದೇ ಬಿಡ್ತು. ಇನ್ನೊಂದು 5 ಪಾಯಿಂಟ್ ಬರಬೇಕಷ್ಟೆ, 5 ಪಾಯಿಂಟ್, ಜಸ್ಟ್ 5 ಪಾಯಿಂಟ್. ಓಕೆನಾ? 480, 480 ಬಪ್ಪ, 480.80ಗೆ ಬಂದಿದೆ. 480.80, 480.80, 480.80, 480.80. ಇನ್ನೊಂದು 80.80 ಪೈಸೆ ಬರಬೇಕಾಗಿತ್ತು 480ಗೆ. ಅಲ್ಲಿಂದನೇ ಬೌನ್ಸ್ ಆಗ್ತಾದೆ, ಬರುತ್ತೆ. 480ಗೆ ಬಂತಂದರೆ ಕ್ಲೋಸ್ ಮಾಡ್ತೇನೆ. 480, 55,480.80ಗೆ ಬಂದಿದೆ. ಇನ್ನೊಂದು 0.80ಗೆ ಬರಬೇಕು ಅದು. ಓಕೆನಾ? ಬರುತ್ತೆ. ಒಂದೇ ಒಂದು ಟಚ್ ಬರಬೇಕಾಗಿತ್ತು, ಯಾಕೆಂದರೆ ಹೇಳ್ಬಿಟ್ಟಿದ್ದೀನಿ 480ಗೆ ಬರುತ್ತೆ ಅಂತ. ಬರಲೇಬೇಕು. ಬರಲಿಲ್ಲ ಅಂದರೆ ಹೆಂಗೆ? ಇಷ್ಟೆಲ್ಲ ಕಾಯ್ದಿದ್ದೀವಿ ತಾಳ್ಮೆಯಿಂದ. ಇದನ್ನೇ ನೋಡ್ತಾ ಇದ್ದೀನಿ ನಾನು, ಇದನ್ನೇ ನೋಡ್ತಾ ಇದ್ದೀನಿ. ನೋಡಿ ಇಲ್ಲಿ 485ಅಲ್ಲಿದೆ, 480ಗೆ ಬರಬೇಕು. ಇದನ್ನೇ ಗಮನಿಸ್ತಾ ಇದ್ದೀನಿ ನೋಡಿ. 481.80, 483, 484, 482, ಬರುತ್ತೆ ಬರುತ್ತೆ ಬರುತ್ತೆ, ಬಾ ರಾಜ, 480ಗೆ ಬಾ ರಾಜ. ಇನ್ನೊಂದು ಆ ಆ ಆ ಬಂತು. 1.20 ಪೈಸೆ ಬರಬೇಕಷ್ಟೆ. 1 point. Target done and dusted ಬಂಧುಗಳೇ, ನೋಡಿದ್ರ? ಟಾರ್ಗೆಟ್ ಡನ್ ಅಂಡ್ ಡಸ್ಟೆಡ್, ಓಕೆನಾ? 480ಗೆ 55,480ಗೆ ಕಂಪ್ಲೀಟಾಗಿ ಬುಕ್ ಮಾಡಲಾಗಿದೆ. ಇಲ್ಲಿ ಸೆಲ್ಲರ್ಸ್ ಕಂಪ್ಲೀಟಾಗಿ ಬುಕ್ ಮಾಡಿಕೊಳ್ಳಲಾಗಿದೆ ನೋಡಿ. 480 ಇವಾಗಲೂ ಕೂಡ, ಓಕೆನಾ? 480 ಅಲ್ಲಿಗೆ ಲೆಕ್ಕ ಹಾಕಿ ನೋಡಿ, 480 ಕರೆಕ್ಟಾ? 475 ಅಂತ. ಉಳಿದಿದೆಲ್ಲ ಬೋನಸ್, ಉಳಿದಿದೆಲ್ಲ ನಮಗೆ ಬೋನಸ್. ಏನಂತೀರಾ? ಈ ಪಾಯಿಂಟಿಂದ ಬಂಧುಗಳೇ, ಈ ಪಾಯಿಂಟ್ವರೆಗೂ ಪ್ರೈಸ್ ಬಂದಿದೆ ಅಂದರೆ ಟಾರ್ಗೆಟನ್ನು ಕೂಡ ನಾವು ಫಿಕ್ಸ್ ಮಾಡ್ಕೊಂಡಿದ್ದೋ, ಇಲ್ಲಿವರೆಗೂ ಬರೋವಂಥ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ಖಂಡಿತ ಪ್ರೈಸು ಅಲ್ಲಿವರೆಗೂ ಬಂದಿದೆ, ಟಾರ್ಗೆಟನ್ನು ಕೂಡ ರೀಚ್ ಆಗಿದೆ, ಓಕೆನಾ? ಟಾರ್ಗೆಟನ್ನು ಕೂಡ ರೀಚ್ ಆಗಿದೆ. ಇಲ್ಲಿಂದ ಒಂದು ಸ್ವಲ್ಪ ಬೀಳುತ್ತೆ ಅನ್ಕೊತೀನಿ ಪ್ರೈಸು, ಬಟ್ ಅಂತ ಒಂದು ಸೆಲ್ಲಿಂಗ್ ಆಕ್ಟಿವಿಟೀಸ್ ಕ್ಯಾಂಡಲ್ ಅಲ್ಲ, ಎಲ್ಲನೂ ಕೂಡ ಸೆಲ್ಲಿಂಗ್ ಆಕ್ಟಿವಿಟೀಸ್ ಕ್ಯಾಂಡಲ್ ಬರ್ತಾ ಇಲ್ಲ. ಎನಿ ಮೂಮೆಂಟಮ್ ಬೈಯಿಂಗ್ ಬರುವಂಥ ಚಾನ್ಸಸ್ಸನ್ನು ಕೂಡ ಇರುತ್ತೆ. ಈ ಒಂದು ಟ್ರೇಡಲ್ಲಿ ನಮಗೆ 50 ಪಾಯಿಂಟ್ ಎಸ್ ಅಲ್ಲಿತ್ತು ನಮಗೆ ರಿಸ್ಕ್ ಪಾರ್ಟ್ 50 ನೋಡಿ, ರಿಸ್ಕ್ ಪಾಯಿಂಟ್ ಇಷ್ಟು, ಇದು ಒಂದು 250 ಪಾಯಿಂಟ್ ನಮಗೆ ಬಂದಿದೆ. ಅಲ್ಲಿಗೆ 1:5 risk reward done and dusted ಆಗಿದೆ. Very simple trading technique, 1:5 risk reward trade done and dusted ಆಗಿದೆ. ಈ ಒಂದು ಟ್ರೇಡ್ನ information ಯಾವ ಥರ ಇತ್ತು ಎಂಬುದನ್ನು ನಿಮ್ಮ ಒಂದು ಅತ್ಯಮೂಲ್ಯವಾದ ಒಂದು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಮತ್ತು ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಪ್ರತಿಯೊಬ್ಬ ನಮ್ಮ ಕನ್ನಡ ಜನತೆಗೂ ಕೂಡ, ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬ ನಮ್ಮ ಕನ್ನಡಿಗರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.